ಕನ್ನಡ ಕೇವಲ ಭಾಷೆಯಲ್ಲ, ಈ ನೆಲದ ಜನರ ಸಂವೇದನೆ, ಸಂಸ್ಕಾರ, ಸಂಸ್ಕೃತಿ, ಧರ್ಮ, ಆಚಾರ ಮಿಗಿಲಾಗಿ ಕನ್ನಡವೇ ಉಸಿರು ಈ ಜಿಲ್ಲೆಯ ಜನರಿಗೆ. ಅಚ್ಚ ಕನ್ನಡವನ್ನ ಹೆಚ್ಚು ಮಾತನಾಡುವ ಜನರಿರುವ ಕನ್ನಡಿಗರ ಗಂಡು ಭೂಮಿಯಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಧ್ವಜಾರೋಹಣ ಕಾರ್ಯಕ್ರಮ ಅತ್ಯಂತ ಸಡಗರ ಮತ್ತು ಸಂಭ್ರಮದಿಂದ ಸಂಪನ್ನಗೊಂಡಿದೆ.
ಸೊ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಕನ್ನಡ ಸಾಹಿತ್ಯ ಸಮ್ಮೇಳನ baduta ಕ್ಕೆ ಬ್ರೇಕ್ ಬಿದ್ದಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. Because ಕುರಿ ಕೋಳಿಯನ್ನ ಹಾಕಿಸ್ಬೇಕು ಅನ್ನುವಂತಹ ಒಂದಷ್ಟು ಬೇಡಿಕೆಯನ್ನ ಇಟ್ಟಿದ್ರಂತೆ.
ಇಂದಿನ ಈ ಕಾರ್ಯಕ್ರಮದ ರಾಷ್ಟ್ರ ಧ್ವಜಾರೋಹಣವನ್ನು ರಾಷ್ಟ್ರ ಗೌರವದೊಂದಿಗೆ ನೆರವೇರಿಸಿಕೊಟ್ಟ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಎಲ್ಲಾ ಜವಾಬ್ದಾರಿಗಳನ್ನ ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸುತ್ತಿರುವ ಕ್ರಿಯಾಶೀಲ ಸಚಿವರಾದ ಸನ್ಮಾನ್ಯ ಶ್ರೀ ಎನ್ ಚಲುವರಾಯಸ್ವಾಮಿ ಅವರು, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಸಮ್ಮೇಳನದ ಸ್ವಾಗತ ಸಮಿತಿ ಅಧ್ಯಕ್ಷರು ಆದ ಇವರಿಗೆ ಸಮ್ಮೇಳನದ ಪರವಾಗಿ ಮಂಡ್ಯ ಜಿಲ್ಲೆಯ ಸಮಸ್ತ ಕನ್ನಡಾಭಿಮಾನಿಗಳ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಬಟ್ ಅದು ಬೇಡ, ಖಾಸಗಿಯಾಗಿ ನಾಳೆ ಹಾಕಿಸ್ಬೇಕು ಅನ್ನುವಂತಹ ಒಂದು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಇವತ್ತೇನಿದ್ರು ಕೂಡ ಪೂರ್ತಿಯಾಗಿ ವೆಜ್. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಕ್ಕರೆ ನಾಡು ಸಜ್ಜಾಗಿರುವಂತದ್ದು ನೀವು ಗಮನಿಸ್ತಾ ಇರ್ಬೋದು. ನುಡಿ ಜಾತ್ರೆಗಾಗಿ ಮಧುವಣಗಿತ್ತಿಯಂತೆ ಮಂಡ್ಯ ಸಕ್ಕರೆ ನಾಡು ಸಿಂಗಾರಗೊಂಡಿದೆ. ಇನ್ನು ಸಾಹಿತ್ಯಾಭಿಮಾನಿಗಳನ್ನ ಸತ್ಕರಿಸೋದಕ್ಕೆ ಸಕಲ ತಯಾರಿ ಕೂಡ ಆಗಿರುವಂತದ್ದು. ಗಣ್ಯಾತಿ ಗಣ್ಯರು ಕೂಡ ಆಗಮಿಸಿದ್ದಾರೆ. ವೇದಿಕೆಯ ಮೇಲೆ ನೀವು ನೆರೆದಿರುವಂತಹ ಗಣ್ಯರನ್ನ ಗಮನಿಸ್ತಾ ಇದ್ದೀರಾ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಧ್ವಜಾರೋಹಣವನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿಕೊಟ್ಟ ಕನ್ನಡದ ಎಲ್ಲಾ ಮನಸ್ಸುಗಳನ್ನು ಒಗ್ಗೂಡಿಸಿ ಸಮ್ಮೇಳನದ ಯಶಸ್ವಿಗಾಗಿ ಶ್ರಮಿಸುತ್ತಿರುವ ಕನ್ನಡ ಕೇವಲ ಭಾಷೆಯಲ್ಲ, ಈ ನೆಲದ ಜನರ ಸಂವೇದನೆ, ಸಂಸ್ಕಾರ, ಸಂಸ್ಕೃತಿ, ಧರ್ಮ, ಆಚಾರ ಮಿಗಿಲಾಗಿ ಕನ್ನಡವೇ ಉಸಿರು ಈ ಜಿಲ್ಲೆಯ ಜನರಿಗೆ. ಅಚ್ಚ ಕನ್ನಡವನ್ನ ಹೆಚ್ಚು ಮಾತನಾಡುವ ಜನರಿರುವ ಕನ್ನಡಿಗರ ಗಂಡು ಭೂಮಿಯಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಧ್ವಜಾರೋಹಣ ಕಾರ್ಯಕ್ರಮ ಅತ್ಯಂತ ಸಡಗರ ಮತ್ತು ಸಂಭ್ರಮದಿಂದ ಸಂಪನ್ನಗೊಂಡಿದೆ.
ಸೊ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಕನ್ನಡ ಸಾಹಿತ್ಯ ಸಮ್ಮೇಳನ baduta ಕ್ಕೆ ಬ್ರೇಕ್ ಬಿದ್ದಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. Because ಕುರಿ ಕೋಳಿಯನ್ನ ಹಾಕಿಸ್ಬೇಕು ಅನ್ನುವಂತಹ ಒಂದಷ್ಟು ಬೇಡಿಕೆಯನ್ನ ಇಟ್ಟಿದ್ರಂತೆ.
ಇಂದಿನ ಈ ಕಾರ್ಯಕ್ರಮದ ರಾಷ್ಟ್ರ ಧ್ವಜಾರೋಹಣವನ್ನು ರಾಷ್ಟ್ರ ಗೌರವದೊಂದಿಗೆ ನೆರವೇರಿಸಿಕೊಟ್ಟ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಎಲ್ಲಾ ಜವಾಬ್ದಾರಿಗಳನ್ನ ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸುತ್ತಿರುವ ಕ್ರಿಯಾಶೀಲ ಸಚಿವರಾದ ಸನ್ಮಾನ್ಯ ಶ್ರೀ ಎನ್ ಚಲುವರಾಯಸ್ವಾಮಿ ಅವರು, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಸಮ್ಮೇಳನದ ಸ್ವಾಗತ ಸಮಿತಿ ಅಧ್ಯಕ್ಷರು ಆದ ಇವರಿಗೆ ಸಮ್ಮೇಳನದ ಪರವಾಗಿ ಮಂಡ್ಯ ಜಿಲ್ಲೆಯ ಸಮಸ್ತ ಕನ್ನಡಾಭಿಮಾನಿಗಳ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಬಟ್ ಅದು ಬೇಡ, ಖಾಸಗಿಯಾಗಿ ನಾಳೆ ಹಾಕಿಸ್ಬೇಕು ಅನ್ನುವಂತಹ ಒಂದು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಇವತ್ತೇನಿದ್ರು ಕೂಡ ಪೂರ್ತಿಯಾಗಿ ವೆಜ್. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಕ್ಕರೆ ನಾಡು ಸಜ್ಜಾಗಿರುವಂತದ್ದು ನೀವು ಗಮನಿಸ್ತಾ ಇರ್ಬೋದು. ನುಡಿ ಜಾತ್ರೆಗಾಗಿ ಮಧುವಣಗಿತ್ತಿಯಂತೆ ಮಂಡ್ಯ ಸಕ್ಕರೆ ನಾಡು ಸಿಂಗಾರಗೊಂಡಿದೆ. ಇನ್ನು ಸಾಹಿತ್ಯಾಭಿಮಾನಿಗಳನ್ನ ಸತ್ಕರಿಸೋದಕ್ಕೆ ಸಕಲ ತಯಾರಿ ಕೂಡ ಆಗಿರುವಂತದ್ದು. ಗಣ್ಯಾತಿ ಗಣ್ಯರು ಕೂಡ ಆಗಮಿಸಿದ್ದಾರೆ. ವೇದಿಕೆಯ ಮೇಲೆ ನೀವು ನೆರೆದಿರುವಂತಹ ಗಣ್ಯರನ್ನ ಗಮನಿಸ್ತಾ ಇದ್ದೀರಾ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಧ್ವಜಾರೋಹಣವನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿಕೊಟ್ಟ ಕನ್ನಡದ ಎಲ್ಲಾ ಮನಸ್ಸುಗಳನ್ನು ಒಗ್ಗೂಡಿಸಿ ಸಮ್ಮೇಳನದ ಯಶಸ್ವಿಗಾಗಿ ಶ್ರಮಿಸುತ್ತಿರುವ ಕನ್ನಡ ಕೇವಲ ಭಾಷೆಯಲ್ಲ, ಈ ನೆಲದ ಜನರ ಸಂವೇದನೆ, ಸಂಸ್ಕಾರ, ಸಂಸ್ಕೃತಿ, ಧರ್ಮ, ಆಚಾರ ಮಿಗಿಲಾಗಿ ಕನ್ನಡವೇ ಉಸಿರು ಈ ಜಿಲ್ಲೆಯ ಜನರಿಗೆ. ಅಚ್ಚ ಕನ್ನಡವನ್ನ ಹೆಚ್ಚು ಮಾತನಾಡುವ ಜನರಿರುವ ಕನ್ನಡಿಗರ ಗಂಡು ಭೂಮಿಯಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಧ್ವಜಾರೋಹಣ ಕಾರ್ಯಕ್ರಮ ಅತ್ಯಂತ ಸಡಗರ ಮತ್ತು ಸಂಭ್ರಮದಿಂದ ಸಂಪನ್ನಗೊಂಡಿದೆ.
ಸೊ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಕನ್ನಡ ಸಾಹಿತ್ಯ ಸಮ್ಮೇಳನ baduta ಕ್ಕೆ ಬ್ರೇಕ್ ಬಿದ್ದಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. Because ಕುರಿ ಕೋಳಿಯನ್ನ ಹಾಕಿಸ್ಬೇಕು ಅನ್ನುವಂತಹ ಒಂದಷ್ಟು ಬೇಡಿಕೆಯನ್ನ ಇಟ್ಟಿದ್ರಂತೆ.
ಇಂದಿನ ಈ ಕಾರ್ಯಕ್ರಮದ ರಾಷ್ಟ್ರ ಧ್ವಜಾರೋಹಣವನ್ನು ರಾಷ್ಟ್ರ ಗೌರವದೊಂದಿಗೆ ನೆರವೇರಿಸಿಕೊಟ್ಟ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಎಲ್ಲಾ ಜವಾಬ್ದಾರಿಗಳನ್ನ ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸುತ್ತಿರುವ ಕ್ರಿಯಾಶೀಲ ಸಚಿವರಾದ ಸನ್ಮಾನ್ಯ ಶ್ರೀ ಎನ್ ಚಲುವರಾಯಸ್ವಾಮಿ ಅವರು, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಸಮ್ಮೇಳನದ ಸ್ವಾಗತ ಸಮಿತಿ ಅಧ್ಯಕ್ಷರು ಆದ ಇವರಿಗೆ ಸಮ್ಮೇಳನದ ಪರವಾಗಿ ಮಂಡ್ಯ ಜಿಲ್ಲೆಯ ಸಮಸ್ತ ಕನ್ನಡಾಭಿಮಾನಿಗಳ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಬಟ್ ಅದು ಬೇಡ, ಖಾಸಗಿಯಾಗಿ ನಾಳೆ ಹಾಕಿಸ್ಬೇಕು ಅನ್ನುವಂತಹ ಒಂದು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಇವತ್ತೇನಿದ್ರು ಕೂಡ ಪೂರ್ತಿಯಾಗಿ ವೆಜ್. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಕ್ಕರೆ ನಾಡು ಸಜ್ಜಾಗಿರುವಂತದ್ದು ನೀವು ಗಮನಿಸ್ತಾ ಇರ್ಬೋದು. ನುಡಿ ಜಾತ್ರೆಗಾಗಿ ಮಧುವಣಗಿತ್ತಿಯಂತೆ ಮಂಡ್ಯ ಸಕ್ಕರೆ ನಾಡು ಸಿಂಗಾರಗೊಂಡಿದೆ. ಇನ್ನು ಸಾಹಿತ್ಯಾಭಿಮಾನಿಗಳನ್ನ ಸತ್ಕರಿಸೋದಕ್ಕೆ ಸಕಲ ತಯಾರಿ ಕೂಡ ಆಗಿರುವಂತದ್ದು. ಗಣ್ಯಾತಿ ಗಣ್ಯರು ಕೂಡ ಆಗಮಿಸಿದ್ದಾರೆ. ವೇದಿಕೆಯ ಮೇಲೆ ನೀವು ನೆರೆದಿರುವಂತಹ ಗಣ್ಯರನ್ನ ಗಮನಿಸ್ತಾ ಇದ್ದೀರಾ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಧ್ವಜಾರೋಹಣವನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿಕೊಟ್ಟ ಕನ್ನಡದ ಎಲ್ಲಾ ಮನಸ್ಸುಗಳನ್ನು ಒಗ್ಗೂಡಿಸಿ ಸಮ್ಮೇಳನದ ಯಶಸ್ವಿಗಾಗಿ ಶ್ರಮಿಸುತ್ತಿರುವ ಕನ್ನಡ ಕೇವಲ ಭಾಷೆಯಲ್ಲ, ಈ ನೆಲದ ಜನರ ಸಂವೇದನೆ, ಸಂಸ್ಕಾರ, ಸಂಸ್ಕೃತಿ, ಧರ್ಮ, ಆಚಾರ ಮಿಗಿಲಾಗಿ ಕನ್ನಡವೇ ಉಸಿರು ಈ ಜಿಲ್ಲೆಯ ಜನರಿಗೆ. ಅಚ್ಚ ಕನ್ನಡವನ್ನ ಹೆಚ್ಚು ಮಾತನಾಡುವ ಜನರಿರುವ ಕನ್ನಡಿಗರ ಗಂಡು ಭೂಮಿಯಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಧ್ವಜಾರೋಹಣ ಕಾರ್ಯಕ್ರಮ ಅತ್ಯಂತ ಸಡಗರ ಮತ್ತು ಸಂಭ್ರಮದಿಂದ ಸಂಪನ್ನಗೊಂಡಿದೆ.
ಸೊ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಕನ್ನಡ ಸಾಹಿತ್ಯ ಸಮ್ಮೇಳನ baduta ಕ್ಕೆ ಬ್ರೇಕ್ ಬಿದ್ದಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. Because ಕುರಿ ಕೋಳಿಯನ್ನ ಹಾಕಿಸ್ಬೇಕು ಅನ್ನುವಂತಹ ಒಂದಷ್ಟು ಬೇಡಿಕೆಯನ್ನ ಇಟ್ಟಿದ್ರಂತೆ.
ಇಂದಿನ ಈ ಕಾರ್ಯಕ್ರಮದ ರಾಷ್ಟ್ರ ಧ್ವಜಾರೋಹಣವನ್ನು ರಾಷ್ಟ್ರ ಗೌರವದೊಂದಿಗೆ ನೆರವೇರಿಸಿಕೊಟ್ಟ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಎಲ್ಲಾ ಜವಾಬ್ದಾರಿಗಳನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸುತ್ತಿರುವ ಕ್ರಿಯಾಶೀಲ ಸಚಿವರಾದ ಸನ್ಮಾನ್ಯ ಶ್ರೀ ಎನ್ ಚಲುವರಾಯಸ್ವಾಮಿ ಅವರು, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಸಮ್ಮೇಳನದ ಸ್ವಾಗತ ಸಮಿತಿ ಅಧ್ಯಕ್ಷರು ಆದ ಇವರಿಗೆ ಸಮ್ಮೇಳನದ ಪರವಾಗಿ ಮಂಡ್ಯ ಜಿಲ್ಲೆಯ ಸಮಸ್ತ ಕನ್ನಡಾಭಿಮಾನಿಗಳ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಬಟ್ ಅದು ಬೇಡ, ಖಾಸಗಿಯಾಗಿ ನಾಳೆ ಹಾಕಿಸ್ಬೇಕು ಅನ್ನುವಂತಹ ಒಂದು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಇವತ್ತೇನಿದ್ರು ಕೂಡ ಪೂರ್ತಿಯಾಗಿ ವೆಜ್. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಕ್ಕರೆ ನಾಡು ಸಜ್ಜಾಗಿರುವಂತದ್ದು ನೀವು ಗಮನಿಸ್ತಾ ಇರ್ಬೋದು. ನುಡಿ ಜಾತ್ರೆಗಾಗಿ ಮಧುವಣಗಿತ್ತಿಯಂತೆ ಮಂಡ್ಯ ಸಕ್ಕರೆ ನಾಡು ಸಿಂಗಾರಗೊಂಡಿದೆ. ಇನ್ನು ಸಾಹಿತ್ಯಾಭಿಮಾನಿಗಳನ್ನ ಸತ್ಕರಿಸುವುದಕ್ಕೆ ಸಕಲ ತಯಾರಿ ಕೂಡ ಆಗಿರುವಂತದ್ದು. ಗಣ್ಯಾತಿ ಗಣ್ಯರು ಕೂಡ ಆಗಮಿಸಿದ್ದಾರೆ. ವೇದಿಕೆಯ ಮೇಲೆ ನೀವು ನೆರೆದಿರುವಂತಹ ಗಣ್ಯರನ್ನ ಗಮನಿಸ್ತಾ ಇದ್ದೀರಾ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಧ್ವಜಾರೋಹಣವನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿಕೊಟ್ಟ ಕನ್ನಡದ ಎಲ್ಲಾ ಮನಸ್ಸುಗಳನ್ನು ಒಗ್ಗೂಡಿಸಿ ಸಮ್ಮೇಳನದ ಯಶಸ್ವಿಗಾಗಿ ಶ್ರಮಿಸುತ್ತಿರುವ ಕನ್ನಡ ಕೇವಲ ಭಾಷೆಯಲ್ಲ, ಈ ನೆಲದ ಜನರ ಸಂವೇದನೆ, ಸಂಸ್ಕಾರ, ಸಂಸ್ಕೃತಿ, ಧರ್ಮ, ಆಚಾರ ಮಿಗಿಲಾಗಿ ಕನ್ನಡವೇ ಉಸಿರು ಈ ಜಿಲ್ಲೆಯ ಜನರಿಗೆ. ಅಚ್ಚ ಕನ್ನಡವನ್ನ ಹೆಚ್ಚು ಮಾತನಾಡುವ ಜನರಿರುವ ಕನ್ನಡಿಗರ ಗಂಡು ಭೂಮಿಯಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಧ್ವಜಾರೋಹಣ ಕಾರ್ಯಕ್ರಮ ಅತ್ಯಂತ ಸಡಗರ ಮತ್ತು ಸಂಭ್ರಮದಿಂದ ಸಂಪನ್ನಗೊಂಡಿದೆ.
ಸೊ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಕನ್ನಡ ಸಾಹಿತ್ಯ ಸಮ್ಮೇಳನ baduta ಕ್ಕೆ ಬ್ರೇಕ್ ಬಿದ್ದಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. Because ಕುರಿ ಕೋಳಿಯನ್ನ ಹಾಕಿಸ್ಬೇಕು ಅನ್ನುವಂತಹ ಒಂದಷ್ಟು ಬೇಡಿಕೆಯನ್ನ ಇಟ್ಟಿದ್ರಂತೆ.
ಇಂದಿನ ಈ ಕಾರ್ಯಕ್ರಮದ ರಾಷ್ಟ್ರ ಧ್ವಜಾರೋಹಣವನ್ನು ರಾಷ್ಟ್ರ ಗೌರವದೊಂದಿಗೆ ನೆರವೇರಿಸಿಕೊಟ್ಟ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಎಲ್ಲಾ ಜವಾಬ್ದಾರಿಗಳನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸುತ್ತಿರುವ ಕ್ರಿಯಾಶೀಲ ಸಚಿವರಾದ ಸನ್ಮಾನ್ಯ ಶ್ರೀ ಎನ್ ಚಲುವರಾಯಸ್ವಾಮಿ ಅವರು, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಸಮ್ಮೇಳನದ ಸ್ವಾಗತ ಸಮಿತಿ ಅಧ್ಯಕ್ಷರು ಆದ ಇವರಿಗೆ ಸಮ್ಮೇಳನದ ಪರವಾಗಿ ಮಂಡ್ಯ ಜಿಲ್ಲೆಯ ಸಮಸ್ತ ಕನ್ನಡಾಭಿಮಾನಿಗಳ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಬಟ್ ಅದು ಬೇಡ, ಖಾಸಗಿಯಾಗಿ ನಾಳೆ ಹಾಕಿಸ್ಬೇಕು ಅನ್ನುವಂತಹ ಒಂದು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಇವತ್ತೇನಿದ್ರು ಕೂಡ ಪೂರ್ತಿಯಾಗಿ ವೆಜ್. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಕ್ಕರೆ ನಾಡು ಸಜ್ಜಾಗಿರುವಂತದ್ದು ನೀವು ಗಮನಿಸ್ತಾ ಇರ್ಬೋದು. ನುಡಿ ಜಾತ್ರೆಗಾಗಿ ಮಧುವಣಗಿತ್ತಿಯಂತೆ ಮಂಡ್ಯ ಸಕ್ಕರೆ ನಾಡು ಸಿಂಗಾರಗೊಂಡಿದೆ. ಇನ್ನು ಸಾಹಿತ್ಯಾಭಿಮಾನಿಗಳನ್ನ ಸತ್ಕರಿಸುವುದಕ್ಕೆ ಸಕಲ ತಯಾರಿ ಕೂಡ ಆಗಿರುವಂತದ್ದು. ಗಣ್ಯಾತಿ ಗಣ್ಯರು ಕೂಡ ಆಗಮಿಸಿದ್ದಾರೆ. ವೇದಿಕೆಯ ಮೇಲೆ ನೀವು ನೆರೆದಿರುವಂತಹ ಗಣ್ಯರನ್ನ ಗಮನಿಸ್ತಾ ಇದ್ದೀರಾ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಧ್ವಜಾರೋಹಣವನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿಕೊಟ್ಟ ಕನ್ನಡದ ಎಲ್ಲಾ ಮನಸ್ಸುಗಳನ್ನು ಒಗ್ಗೂಡಿಸಿ ಸಮ್ಮೇಳನದ ಯಶಸ್ವಿಗಾಗಿ ಶ್ರಮಿಸುತ್ತಿರುವ ಕನ್ನಡ ಕೇವಲ ಭಾಷೆಯಲ್ಲ, ಈ ನೆಲದ ಜನರ ಸಂವೇದನೆ, ಸಂಸ್ಕಾರ, ಸಂಸ್ಕೃತಿ, ಧರ್ಮ, ಆಚಾರ ಮಿಗಿಲಾಗಿ ಕನ್ನಡವೇ ಉಸಿರು ಈ ಜಿಲ್ಲೆಯ ಜನರಿಗೆ. ಅಚ್ಚ ಕನ್ನಡವನ್ನ ಹೆಚ್ಚು ಮಾತನಾಡುವ ಜನರಿರುವ ಕನ್ನಡಿಗರ ಗಂಡು ಭೂಮಿಯಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಧ್ವಜಾರೋಹಣ ಕಾರ್ಯಕ್ರಮ ಅತ್ಯಂತ ಸಡಗರ ಮತ್ತು ಸಂಭ್ರಮದಿಂದ ಸಂಪನ್ನಗೊಂಡಿದೆ.
ಸೊ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಕನ್ನಡ ಸಾಹಿತ್ಯ ಸಮ್ಮೇಳನ baduta ಕ್ಕೆ ಬ್ರೇಕ್ ಬಿದ್ದಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. Because ಕುರಿ ಕೋಳಿಯನ್ನ ಹಾಕಿಸಬೇಕು ಅನ್ನುವಂತಹ ಒಂದಷ್ಟು ಬೇಡಿಕೆಯನ್ನ ಇಟ್ಟಿದ್ರಂತೆ.
ಇಂದಿನ ಈ
ಬಟ್ ಅದು ಬೇಡ, ಖಾಸಗಿಯಾಗಿ ನಾಳೆ ಹಾಕಿಸಬೇಕು ಅನ್ನುವಂತಹ ಒಂದು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ.
87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಎಲ್ಲಾ ಜವಾಬ್ದಾರಿಗಳನ್ನ
ಇವತ್ತೇನಿದ್ರು ಕೂಡ ಪೂರ್ತಿಯಾಗಿ ವೆಜ್. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಕ್ಕರೆ ನಾಡು ಸಜ್ಜಾಗಿರುವಂತದ್ದು ನೀವು ಗಮನಿಸ್ತಾ ಇರಬಹುದು.
ಕ್ರಿಯಾಶೀಲ ಸಚಿವರಾದ ಸನ್ಮಾನ್ಯ ಶ್ರೀ ಎನ್ ಚಲುವರಾಯಸ್ವಾಮಿ ಅವರು, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಸಮ್ಮೇಳನದ ಸ್ವಾಗತ ಸಮಿತಿ ಅಧ್ಯಕ್ಷರು ಆದ ಇವರಿಗೆ ಸಮ್ಮೇಳನದ ಪರವಾಗಿ, ಮಂಡ್ಯ ಜಿಲ್ಲೆಯ ಸಮಸ್ತ ಕನ್ನಡಾಭಿಮಾನಿಗಳ ಪರವಾಗಿ ವಂದನೆಗಳನ್ನ ಸಲ್ಲಿಸುತ್ತೇನೆ.
ನುಡಿ ಜಾತ್ರೆಗಾಗಿ ಮಧುವಣಗಿತ್ತಿಯಂತೆ ಮಂಡ್ಯ ಸಕ್ಕರೆ ನಾಡು ಸಿಂಗಾರಗೊಂಡಿದೆ. ಇನ್ನು ಸಾಹಿತ್ಯಾಭಿಮಾನಿಗಳನ್ನ ಸತ್ಕರಿಸುವುದಕ್ಕೆ ಸಕಲ ತಯಾರಿ ಕೂಡ ಆಗಿರುವಂತದ್ದು. ಗಣ್ಯಾತಿ ಗಣ್ಯರು ಕೂಡ ಆಗಮಿಸಿದ್ದಾರೆ. ವೇದಿಕೆಯ ಮೇಲೆ ನೀವು ನೆರೆದಿರುವಂತಹ ಗಣ್ಯರನ್ನ ಗಮನಿಸ್ತಾ ಇದ್ದೀರಾ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಧ್ವಜಾರೋಹಣವನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿಕೊಟ್ಟ ಕನ್ನಡದ ಎಲ್ಲಾ ಮನಸ್ಸುಗಳನ್ನು ಒಗ್ಗೂಡಿಸಿ ಸಮ್ಮೇಳನದ ಯಶಸ್ವಿಗಾಗಿ ಶ್ರಮಿಸುತ್ತಿರುವ ಕನ್ನಡ ಕೇವಲ ಭಾಷೆಯಲ್ಲ, ಈ ನೆಲದ ಜನರ ಸಂವೇದನೆ, ಸಂಸ್ಕಾರ, ಸಂಸ್ಕೃತಿ, ಧರ್ಮ, ಆಚಾರ ಮಿಗಿಲಾಗಿ ಕನ್ನಡವೇ ಉಸಿರು ಈ ಜಿಲ್ಲೆಯ ಜನರಿಗೆ. ಅಚ್ಚ ಕನ್ನಡವನ್ನ ಹೆಚ್ಚು ಮಾತನಾಡುವ ಜನರಿರುವ ಕನ್ನಡಿಗರ ಗಂಡು ಭೂಮಿಯಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಧ್ವಜಾರೋಹಣ ಕಾರ್ಯಕ್ರಮ ಅತ್ಯಂತ ಸಡಗರ ಮತ್ತು ಸಂಭ್ರಮದಿಂದ ಸಂಪನ್ನಗೊಂಡಿದೆ.
ಸೊ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಕನ್ನಡ ಸಾಹಿತ್ಯ ಸಮ್ಮೇಳನ baduta ಕ್ಕೆ ಬ್ರೇಕ್ ಬಿದ್ದಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. Because ಕುರಿ ಕೋಳಿಯನ್ನ ಹಾಕಿಸಬೇಕು ಅನ್ನುವಂತಹ ಒಂದಷ್ಟು ಬೇಡಿಕೆಯನ್ನ ಇಟ್ಟಿದ್ರಂತೆ.
ಇಂದಿನ ಈ ಕಾರ್ಯಕ್ರಮದ ರಾಷ್ಟ್ರ ಧ್ವಜಾರೋಹಣವನ್ನು ರಾಷ್ಟ್ರ ಗೌರವದೊಡನೆ ನೆರವೇರಿಸಿಕೊಟ್ಟ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಎಲ್ಲಾ ಜವಾಬ್ದಾರಿಗಳನ್ನ ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸುತ್ತಿರುವ ಕ್ರಿಯಾಶೀಲ ಸಚಿವರಾದ ಸನ್ಮಾನ್ಯ ಶ್ರೀ ಎನ್ ಚಲುವರಾಯಸ್ವಾಮಿ ಅವರು, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಸಮ್ಮೇಳನದ ಸ್ವಾಗತ ಸಮಿತಿ ಅಧ್ಯಕ್ಷರು ಆದ ಇವರಿಗೆ ಸಮ್ಮೇಳನದ ಪರವಾಗಿ, ಮಂಡ್ಯ ಜಿಲ್ಲೆಯ ಸಮಸ್ತ ಕನ್ನಡಾಭಿಮಾನಿಗಳ ಪರವಾಗಿ ವಂದನೆಗಳನ್ನ ಸಲ್ಲಿಸುತ್ತೇನೆ.
ಬಟ್ ಅದು ಬೇಡ, ಖಾಸಗಿಯಾಗಿ ನಾಳೆ ಹಾಕಿಸಬೇಕು ಅನ್ನುವಂತಹ ಒಂದು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಇವತ್ತೇನಿದ್ರು ಕೂಡ ಪೂರ್ತಿಯಾಗಿ ವೆಜ್. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಕ್ಕರೆ ನಾಡು ಸಜ್ಜಾಗಿರುವಂತದ್ದು ನೀವು ಗಮನಿಸ್ತಾ ಇರಬಹುದು. ನುಡಿ ಜಾತ್ರೆಗಾಗಿ ಮಧುವಣಗಿತ್ತಿಯಂತೆ ಮಂಡ್ಯ ಸಕ್ಕರೆ ನಾಡು ಸಿಂಗಾರಗೊಂಡಿದೆ. ಇನ್ನು ಸಾಹಿತ್ಯಾಭಿಮಾನಿಗಳನ್ನ ಸತ್ಕರಿಸುವುದಕ್ಕೆ ಸಕಲ ತಯಾರಿ ಕೂಡ ಆಗಿರುವಂತದ್ದು. ಗಣ್ಯಾತಿ ಗಣ್ಯರು ಕೂಡ ಆಗಮಿಸಿದ್ದಾರೆ. ವೇದಿಕೆಯ ಮೇಲೆ ನೀವು ನೆರೆದಿರುವಂತಹ ಗಣ್ಯರನ್ನ ಗಮನಿಸ್ತಾ ಇದ್ದೀರಾ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಧ್ವಜಾರೋಹಣವನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿಕೊಟ್ಟ ಕನ್ನಡದ ಎಲ್ಲಾ ಮನಸ್ಸುಗಳನ್ನು ಒಗ್ಗೂಡಿಸಿ ಸಮ್ಮೇಳನದ ಯಶಸ್ವಿಗಾಗಿ ಶ್ರಮಿಸುತ್ತಿರುವ ಕನ್ನಡ ಕೇವಲ ಭಾಷೆಯಲ್ಲ, ಈ ನೆಲದ ಜನರ ಸಂವೇದನೆ, ಸಂಸ್ಕಾರ, ಸಂಸ್ಕೃತಿ, ಧರ್ಮ, ಆಚಾರ ಮಿಗಿಲಾಗಿ ಕನ್ನಡವೇ ಉಸಿರು ಈ ಜಿಲ್ಲೆಯ ಜನರಿಗೆ. ಅಚ್ಚ ಕನ್ನಡವನ್ನ ಹೆಚ್ಚು ಮಾತನಾಡುವ ಜನರಿರುವ ಕನ್ನಡಿಗರ ಗಂಡು ಭೂಮಿಯಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಧ್ವಜಾರೋಹಣ ಕಾರ್ಯಕ್ರಮ ಅತ್ಯಂತ ಸಡಗರ ಮತ್ತು ಸಂಭ್ರಮದಿಂದ ಸಂಪನ್ನಗೊಂಡಿದೆ.
ಸೊ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಕನ್ನಡ ಸಾಹಿತ್ಯ ಸಮ್ಮೇಳನ baduta ಕ್ಕೆ ಬ್ರೇಕ್ ಬಿದ್ದಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. Because ಕುರಿ ಕೋಳಿಯನ್ನ ಹಾಕಿಸಬೇಕು ಅನ್ನುವಂತಹ ಒಂದಷ್ಟು ಬೇಡಿಕೆಯನ್ನ ಇಟ್ಟಿದ್ರಂತೆ.
ಇಂದಿನ ಈ ಕಾರ್ಯಕ್ರಮದ ರಾಷ್ಟ್ರ ಧ್ವಜಾರೋಹಣವನ್ನು ರಾಷ್ಟ್ರ ಗೌರವದೊಡನೆ ನೆರವೇರಿಸಿಕೊಟ್ಟ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಎಲ್ಲಾ ಜವಾಬ್ದಾರಿಗಳನ್ನ ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸುತ್ತಿರುವ ಕ್ರಿಯಾಶೀಲ ಸಚಿವರಾದ ಸನ್ಮಾನ್ಯ ಶ್ರೀ ಎನ್ ಚಲುವರಾಯಸ್ವಾಮಿ ಅವರು, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಸಮ್ಮೇಳನದ ಸ್ವಾಗತ ಸಮಿತಿ ಅಧ್ಯಕ್ಷರು ಆದ ಇವರಿಗೆ ಸಮ್ಮೇಳನದ ಪರವಾಗಿ, ಮಂಡ್ಯ ಜಿಲ್ಲೆಯ
ಬಟ್ ಅದು ಬೇಡ, ಖಾಸಗಿಯಾಗಿ ನಾಳೆ ಹಾಕಿಸಬೇಕು ಅನ್ನುವಂತಹ ಒಂದು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಇವತ್ತೇನಿದ್ರು ಕೂಡ ಪೂರ್ತಿಯಾಗಿ ವೆಜ್. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಕ್ಕರೆ ನಾಡು ಸಜ್ಜಾಗಿರುವಂತದ್ದು ನೀವು ಗಮನಿಸ್ತಾ ಇರಬಹುದು. ನುಡಿ ಜಾತ್ರೆಗಾಗಿ ಮಧುವಣಗಿತ್ತಿಯಂತೆ ಮಂಡ್ಯ ಸಕ್ಕರೆ ನಾಡು ಸಿಂಗಾರಗೊಂಡಿದೆ. ಇನ್ನು ಸಾಹಿತ್ಯಾಭಿಮಾನಿಗಳನ್ನ ಸತ್ಕರಿಸುವುದಕ್ಕೆ ಸಕಲ ತಯಾರಿ.